ಟಾಟಾ ಬೋಯಿಂಗ್ ಏರೋಸ್ಪೇಸ್ ಲಿಮಿಟೆಡ್ ಅಂದರೆ TBAL ಹೈದರಾಬಾದ್ನಲ್ಲಿರುವ ಪ್ಲಾಂಟ್ದಲ್ಲಿ ಬೋಯಿಂಗ್ AH-64 Apache ಹೆಲಿಕಾಪ್ಟರ್ಗಳಿಗೆ ಏರೋ ಸ್ಟ್ರಕ್ಚರ್ ತಯಾರಿಸುತ್ತಿದೆ. ಬೋಯಿಂಗಿನ ಟಾಟಾ ಗ್ರೂಪ್ ಜೊತೆಗಿನ ಪಾರ್ಟ್ನರ್ಶಿಪ್. ಇದುವರೆಗೆ ಅವರು 200ಕ್ಕೂ ಹೆಚ್ಚು ಅಪಾಚಿ ಫಸ್ಲೇಜ್ಗಳನ್ನು ಪೂರೈಸಿದ್ದಾರೆ. ಇದೇ ರೀತಿ Lockheed Martin Tata Advance Systems Limited TASL ಜೊತೆಗಿನ ಪಾಲುದಾರಿಕೆಗಳನ್ನು ಆರ್ಥಿಕ ಸಂಬಂಧಗಳನ್ನು ಆಳವಾಗಿಸಿವೆ. ಇದು ಕೇವಲ ದೊಡ್ಡ ಉತ್ಪನ್ನಗಳಲ್ಲ. ಭಾರತದ ರಕ್ಷಣಾ ರಫ್ತುಗಳು ವ್ಯಾಪಕವಾಗಿದ್ದು, ಸಣ್ಣ ರೈಫಲ್ಗಳು, ಬುಲೆಟ್ ಪ್ರೂಫ್ ಜಾಕೆಟ್ಗಳು, ಲಘು ಟಾರ್ಪೆಡೋಗಳು, ಡ್ರೋನ್ಗಳು ಮತ್ತು ವೇಗದ ದಾಳಿ ಮಾಡುವ ನೌಕೆಗಳಂತಹ ಸುಧಾರಿತ ವಸ್ತುಗಳವರೆಗೆ ಎಲ್ಲವನ್ನೂ ಒಳಗೊಂಡಿದೆ. ಬೆಂಗಳೂರಿನ ಇಂಡೋ ಎಂಐಎಂ ಎಂಬ ಖಾಸಗಿ ಕಂಪನಿಯು ಮೆಟಲ್ ಇಂಜೆಕ್ಷನ್ ಮೋಲ್ಡಿಂಗ್ ಅಂದರೆ ಎಂಐಎಂ ವಿಭಾಗದಲ್ಲಿ ಪರಿಣಿತಿಯನ್ನು ಹೊಂದಿದೆ. 50ಕ್ಕೂ ಹೆಚ್ಚು ರಾಷ್ಟ್ರಗಳಿಗೆ ಇಂಜಿನಿಯರಿಂಗ್ ಉತ್ಪನ್ನಗಳನ್ನು ಪೂರೈಸುತ್ತಿರುವ ಭಾರತದ ಟಾಪ್ ಖಾಸಗಿ ರಕ್ಷಣಾ ರಫ್ತುದಾರನಾಗಿ ಬೆಳೆದಿದೆ. ನಾವು ಸರ್ಕಾರಿ ಕಂಪನಿಗಳನ್ನು ಮರೆಯಬಾರದು. 2021ರಲ್ಲಿ ಶಸ್ತ್ರಾಸ್ತ್ರ ಕಾರ್ಖಾನೆ ಮಂಡಳಿಯು OFB ಕಂಪನೀಕರಣದ ನಂತರ ಸ್ಥಾಪಿತವಾದ ಮ್ಯುನಿಷನ್ಸ್ ಇಂಡಿಯಾ 2023-24ರಲ್ಲಿ 1,726 ಕೋಟಿ ರೂಪಾಯಿಗಳ ಶಸ್ತ್ರಾಸ್ತ್ರಗಳ ಮತ್ತು ಸ್ಫೋಟಕಗಳನ್ನು ರಫ್ತು ಮಾಡಿದೆ. ಭಾರತದ ರಕ್ಷಣಾ ರಫ್ತು ಸಾಮರ್ಥ್ಯವನ್ನು ಹೆಚ್ಚಿಸಲು ಕಾರಣವಾದ ಇತ್ತೀಚಿನ ಪ್ರಮುಖ ಒಪ್ಪಂದಗಳು: ಫಿಲಿಪೈನ್ಸ್ ಜೊತೆಗಿನ ಬ್ರಹ್ಮೋಸ್ ಕ್ಷಿಪಣಿ ಒಪ್ಪಂದ ಮತ್ತು ಅರ್ಮೇನಿಯಾ ಜೊತೆಗಿನ ಆರ್ಟಿಲರಿ ಮತ್ತು ವಾಯು ರಕ್ಷಣಾ ವ್ಯವಸ್ಥೆಗಳ ಒಪ್ಪಂದ. ಕೆಲವು ವರ್ಷಗಳ ಹಿಂದೆ ಫಿಲಿಪೈನ್ಸಿಗೆ ಬ್ರಹ್ಮೋಸ್ ಕ್ಷಿಪಣಿಗಳನ್ನು ಮಾರಾಟ ಮಾಡುವುದು ಕಲ್ಪಿಸಲು ಸಾಧ್ಯವಾಗಿರಲಿಲ್ಲ. ಈಗ ಇದು ವಾಸ್ತವವಾಗಿದೆ. ಆಮೇಲೆ ಅರ್ಮೇನಿಯಾ ಜೊತೆಗೆ ಸಹ ಒಪ್ಪಂದಗಳನ್ನು ಸಹಿ ಮಾಡಲಾಗಿದೆ. ಮ್ಯಾನ್ಮಾರ್ ಕೂಡ ಪ್ರಮುಖ ಮಾರುಕಟ್ಟೆಯಾಗಿದೆ. ಇಸ್ರೇಲ್ ಮತ್ತು ಅರ್ಮೇನಿಯಾ ಜೊತೆಗಿನ ಹೊಸ ಪಾಲುದಾರಿಕೆಗಳು ಭಾರತದ ವ್ಯಾಪ್ತಿಯನ್ನು ವಿಸ್ತರಿಸಿವೆ. ಉದಾಹರಣೆಗೆ, ಇಸ್ರೇಲ್ ಭಾರತದಲ್ಲಿ ತನ್ನ ಅಂಗಸಂಸ್ಥೆಗಳಿಂದ ತಯಾರಿಸಿದ ವಿಜುವಲ್ ಸಿಸ್ಟಮ್, ಸಣ್ಣ ಶಸ್ತ್ರಾಸ್ತ್ರಗಳು, ಡ್ರೋನ್ ಭಾಗಗಳು ಆಮದು ಮಾಡಿಕೊಳ್ತಿದೆ. ಇದು ಕೇವಲ ರಫ್ತುಗಳಿಗಷ್ಟೇ ಅಲ್ಲ, ಭಾರತ್ ಸರ್ಕಾರ ಡಿಫೆನ್ಸ್ ಇಕೋಸಿಸ್ಟಮ್ ನಿರ್ಮಿಸುವುದರ ಕಡೆ ಗಮನ ಹರಿಸಿದೆ. ಇದರಲ್ಲಿ C-295 ಮತ್ತು ವಾಣಿಜ್ಯ ಹೆಲಿಕಾಪ್ಟರ್ಗಳಂತಹ ಸೈನಿಕ ಸಾರಿಗೆ ವಿಮಾನಗಳಿಗೆ ಖಾಸಗಿ ಅಸೆಂಬ್ಲಿ ಘಟಕಗಳನ್ನು ಸ್ಥಾಪಿಸುವುದು ಒಳಗೊಂಡಿದೆ. ಇದು ಮುಂದಿನ ದಶಕಗಳಲ್ಲಿ ಜಾಗತಿಕ ಮಾರುಕಟ್ಟೆಗೆ ಸೇವೆ ನೀಡಬಹುದು. ಭಾರತದ MRO ಅಂದರೆ ಮೇಂಟೆನೆನ್ಸ್ ರಿಪೇರ್ ಓವರ್ಹಾಲ್ ಕೇಂದ್ರಗಳನ್ನು ಸ್ಥಾಪಿಸಲು ಪ್ರಯತ್ನಿಸುತ್ತಿದ್ದಾರೆ. ಈ ಕಾರ್ಯ ಪ್ರಗತಿಯಲ್ಲಿದೆ. ಭಾರತವು ತನ್ನ ಆರ್ಥಿಕ ತಯಾರಿಕಾ ಸಾಮರ್ಥ್ಯಗಳನ್ನು ಮತ್ತು ಜಾಗತಿಕ ಸಂಬಂಧಗಳನ್ನು ಹೆಚ್ಚಿಸುವುದರಿಂದ ತನ್ನ ಮಹತ್ವಾಕಾಂಕ್ಷೆಯ ಗುರಿಗಳನ್ನು ಸಾಧಿಸಲು ಮತ್ತು ಪ್ರಮುಖ ರಕ್ಷಣಾ ರಫ್ತುದಾರನಾಗಿ ತನ್ನ ಸ್ಥಾನವನ್ನು ಗಟ್ಟಿಯಾಗಿ ನೆಲೆಗೊಳಿಸಲು ತನ್ನ ದಾರಿಯಲ್ಲಿ ಮುನ್ನಡೆಯುತ್ತಿದೆ. ಸ್ವರಾಜ್ ಟಾಕ್ಸ್ನಲ್ಲಿ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಜೊತೆಗಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ಸ್ವರಾಜ್ ಟಾಕ್ಸ್ನಲ್ಲಿ. ಜೈ ಹಿಂದ್, ಭಾರತ್ ಮಾತಾ ಕಿ ಜೈ.